ರಾಷ್ಟ್ರೀಯ ಸೇವಾ ಯೋಜನೆ ಸ್ವಚ್ಛತಾ ಸೇವೆ ಹದಿನೈದು ದಿನಗಳವರೆಗೆ ಹಾರೂಗೇರಿ ಪಟ್ಟಣದಲ್ಲಿ ಸ್ವಚ್ಛತಾ ಕಾರ್ಯಕ್ರಮ. ಶಿಕ್ಷಣಕ್ಕೆ ಪ್ರಸಾದಕ ಮಂಡ ರಾಯಭಾಗ್ ಕಲಾ ವಿಜ್ಞಾನ ಹಾಗೂ ವಾಣಿಜ್ಯ ಮಹಾವಿದ್ಯಾಲಯ ಮತ್ತು ಎಂಎ ಸ್ನಾತಕೋತ್ತರ ಅಧ್ಯಯನ ಕೇಂದ್ರ ಹಾರುಗೇರಿ, ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯ ಬೆಳಗಾವಿ ರಾಷ್ಟ್ರೀಯ ಸೇವಾ ಯೋಜನೆ ಸ್ವಚ್ಛತಾ ಸೇವೆ ಸ್ವಚ್ಛತಾ ಅಭಿಯಾನ ಹೊಸ ಸಂಕಲ್ಪ ದಿನಾಂಕ ಹದಿನೇಳು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಎರಡು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ. ಇದರಲ್ಲಿ ಏಳು ದಿನಗಳ ಸ್ವಭಾವ ಸ್ವಚ್ಛತಾ, ಸಂಸ್ಕಾರ ಸ್ವಚ್ಛತಾ ಕಾರ್ಯಕ್ರಮ, ಕಸ ಮತ್ತು ಪ್ಲಾಸ್ಟಿಕ್ ಮುಕ್ತ ಭಾರತ ಎಂದು ಸಂಕಲ್ಪ ಮಾಡುವ ಮೂಲಕ ಹದಿನೈದು ದಿನಗಳ ಹಾರುಗೇರಿ ಪಟ್ಟಣದಲ್ಲಿ ಸ್ವಚ್ಛತಾ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ವರದಿ ಹನುಮಂತ್ ಸನ್ನಕ್ಕಿನವರು, ಯುಕೆ ಫಸ್ಟ್ ನ್ಯೂಸ್, ರಾಯಬಾಗ್.
ಇಡೀ ಭಾರತ ದೇಶ ದೇಶದಾದ್ಯಂತ ಎಲ್ಲ ಪದವಿ ಮಹಾವಿದ್ಯಾಲಯಗಳಲ್ಲಿ ಎನ್ ಎಸ್ ಎಸ್ ಘಟಕದ ಒಂದು ಸಂಯೋ ಸಹಯೋಗದಲ್ಲಿ ಸ್ವಚ್ಛ ಭಾರತ ಅಭಿಯಾನದ ಒಂದು ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದ್ದು, ಈ ಕಾರ್ಯಕ್ರ ಈ ಅಭಿಯಾನದ ಒಂದು ಭಾಗವಾಗಿ ನಮ್ಮ ಎಸ್ ಪಿ ಎಂ ಕಲಾ ವಿಜ್ಞಾನ ಹಾಗೂ ವಾಣಿಜ್ಯ ಮಹಾವಿದ್ಯಾಲಯ ಹಾರೂಗೇರಿಯ ಎನ್ ಎಸ್ ಎಸ್ ಘಟಕದ ಸಹಯೋಗದಲ್ಲಿ ಸ್ವಚ್ಛತೆಯ ಅರಿವಿನ ಕುರಿತು ಒಟ್ಟು ಏಳು ದಿನಗಳ ನಿರಂತರ ಅಭಿಯಾನದ ಕಾರ್ಯಕ್ರಮ ಆಗಿದ್ದು, ಸ್ವಚ್ಛತೆಯ ಅರಿವನ್ನು ಎಲ್ಲ ವಿದ್ಯಾರ್ಥಿಗಳಲ್ಲಿ ಹಾಗೂ ಎನ್ ಎಸ್ ಎಸ್ ಕಲಿಕಾರ್ಥಿಗಳಲ್ಲಿ ಆ, ಮೂಡಿಸುವುದು, ಅರಿವನ್ನು ಮೂಡಿಸ್ತಕ್ಕಂಥ ಉದ್ದೇಶದ ಉದ್ದೇಶವನ್ನು ಹೊ- ಹೊಂದಿದ್ದು ಹಾಗೂ ಸಾರ್ವಜನಿಕರಿಗೂ ಸಹಿತ ಈ ಒಂದು ಸ- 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 ಸಾಮಾಜಿಕ ಸ- ಹಾಗೂ ಸಾಮೂಹಿಕ ಸ್ಥಳಗಳಲ್ಲಿ ಸ್ವಚ್ಛತೆಯನ್ನು ಕಾಪಾಡುವುದು ಹಾಗೂ ಸ್ವಚ್ಛತೆಯ ಅರಿವನ್ನು ಮೂಡಿಸ್ತಕ್ಕಂಥ ಒಂದು ಸದುದ್ದೇಶದಿಂದ ಕೇಂದ್ರ ಸರ್ಕಾರದ ಆದೇಶದಂತೆ ನಮ್ಮ ಪದವಿ ಮಹಾವಿದ್ಯಾಲಯದಲ್ಲಿ ನಿರಂತರ ಏಳು ದಿನಗಳ ಕಾಲ ನಾವು ಪಬ್ಲಿಕ್ ಪ್ಲೇಸಸ್ಗಳಲ್ಲಿ ಸ ಪಬ್ಲಿಕ್ ಪ್ಲೇಸಸ್ಗಳಲ್ಲಿ ಈ ಒಂದು ಸ್ವಚ್ಛತೆಯ ಆ, ಆ, ಸ್ವಚ್ಛತೆಯ ಅಭಿಯಾನದ ಕಾರ್ಯಕ್ರಮದ ಭಾಗವಾಗಿ ಇವತ್ತು ಪುರಸಭೆಯ ಪುರಸಭೆ ಹಾರೂಗೇರಿಯ ಒಂದು ಕಾರ್ಯಾಲಯದಲ್ಲಿ ನಾವು ಇವತ್ತು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ ಅಂತ ಹೇಳ್ತೀವಿ. ಅದ್ರ ಜೊತೆಗೆ ಹಾರೂಗೇರಿ.